ಆಕಾಶವಾಣಿ.
ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ಓ ನೀತಿಯಾನೇ ಸರ ಮಮತೆಗಳ ಮಹಾದ್ವಾರ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಕಾರ್ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮದ ಪ್ರಾಯೋಜಕರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ದೂರ.
ಕೇಳುಗರೆ, ಇಂದು Baba Saheb doctor B R Ambedkar ಅವರ ಜನ್ಮದಿನ. ಈ ಶುಭ ಸಂದರ್ಭದಲ್ಲಿ ಆಕಾಶವಾಣಿ ಮನೆ ಮನೆಯ ಹಣತೆ ಕಾರ್ಯಕ್ರಮ ಸರಣಿಯನ್ನ ರಾಜ್ಯವ್ಯಾಪಿ ಪ್ರಸಾರ ಮಾಡ್ತಾ ಇದೆ. ಕಾರ್ಯಕ್ರಮ ಕುರಿತು ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರಿಂದ ಆಶಯ ನುಡಿಗಳು.
Ambedkar ಜನ್ಮ ದಿನಾಚರಣೆಯ ಶುಭಾಶಯಗಳು ನಾಡಿನ ಜನತೆಗೆ. ಮನೆ ಮನೆಗೆ ಹಣತೆ ಕಾರ್ಯಕ್ರಮವನ್ನು ಸಮಾಜ ಕಲ್ಯಾಣ ಇಲಾಖೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂಶೋಧನೆ ಸಂಸ್ಥೆ ಪ್ರಾಯೋಜನೆ ಮಾಡ್ತಾ ಇದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶ ಕಂಡ ಅಪ್ರತಿಮ ಪ್ರಜಾಪ್ರಭುತ್ವವಾದಿ, ರಾಷ್ಟ್ರವಾದಿ, ರಾಷ್ಟ್ರಪ್ರೇಮಿ. ಇಂಥ ಒಬ್ಬ ರಾಷ್ಟ್ರಪ್ರೇಮಿ ಎಲ್ಲ ಸಕಲ ದಮನಿತ ಸಮುದಾಯಗಳಿಗೆ ಶೋಷಣೆಯ ಸಂಕೋಲೆಯಿಂದ ಬಿಡುಗಡೆ ಮಾಡಬೇಕು ಅಂತ ಅವ್ರ ಜೀವನನ ಸಂಪೂರ್ಣವಾಗಿ ಮುಡುಪಾಗಿಟ್ಟವರು. ಅವರು ಅಸ್ಪೃಶ್ಯರು ಅನ್ನೋ ಕಾರಣಕ್ಕೆ ಸಮುದಾಯದಿಂದ ನಿರಾಕರಿಸಲ್ಪಟ್ಟಂಥ ಹಿನ್ನೆಲೆಯಿಂದ ಬಂದು ಶ್ರದ್ಧೆ ಮತ್ತು ನಿಷ್ಠೆ, ಪ್ರಾಮಾಣಿಕತೆಯಿಂದ, ಪರಿಶ್ರಮದಿಂದ ಆಳವಾದ ಅಧ್ಯಯನ ಮಾಡಿ ಸಾಧನೆಗಳನ್ನು ಮಾಡಿ ಆದರ್ಶ ವ್ಯಕ್ತಿಯಾಗಿ ನಮ್ಮ ಮುಂದೆ ಇದ್ದಾರೆ. ಅಂಥ ಒಬ್ಬ ಕಡು ಬಡತನದಿಂದ ಬಂದಂಥ babasaheb ambedkar ಅವರು ಅವರು ಮಾಡಿದಂಥ ಒಂದು ಶ್ರೇಷ್ಠ ಸಾಧನೆ ಅಂದರೆ ಭಾರತದ ನೂರ ನಲವತ್ತು ಕೋಟಿ ಜನರ ಹಕ್ಕನ್ನು ರಕ್ಷಣೆ ಮಾಡುವ ಪ್ರಪಂಚದಲ್ಲೇ ಶ್ರೇಷ್ಠ ಸಂವಿಧಾನ ಕೊಟ್ಟಿರೋದು. ಯಾವ ಸಮುದಾಯ ಅಕ್ಷರದಿಂದ ವಂಚಿತ ಆಗಿತ್ತೋ ಅಲ್ಲಿಂದ ಬಂದಂಥ ambedkar ನಮ್ಮ ದೇಶ, ಅಮೇರಿಕಾ, ಇಂಗ್ಲೆಂಡ್, ಜರ್ಮನ್ ಇನ್ನಿತರ ರಾಷ್ಟ್ರಗಳಲ್ಲಿರ್ತಕ್ಕಂಥ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಲ್ಲಿ ಆರ್ಥಿಕ ವಿಷಯದಲ್ಲಿ, ರಾಜಕೀಯ ವಿಷಯದಲ್ಲಿ, ಸಾಮಾಜಿಕ ವಿಷಯದಲ್ಲಿ ಮತ್ತು ಶಿಕ್ಷಣದಲ್ಲಿ, ನ್ಯಾಯಾಂಗದಲ್ಲಿ ಪ್ರಬುದ್ಧತೆಯಿಂದ ಅಧ್ಯಯನ ಮಾಡಿ ಅವರು ಭಾರತದಲ್ಲೇ ಪ್ರಥಮ ಪ್ರಜೆ ಎಕನಾಮಿಕ್ಸಲ್ಲಿ ಪಿ ಎಚ್ ಡಿ ಪಡೆದವರು. ಅವರೇ ಫಸ್ಟು ಇಂಡಿಯಾದಲ್ಲಿ. ನೈನ್ಟೀನ್ ತರ್ಟಿ ಏಪ್ರಿಲ್ ಒಂದರಲ್ಲಿ ಅವ್ರು ರೂಪಾಯಿ ಆ್ಯಂಡ್ it's ವ್ಯಾಲ್ಯೂಗೆ ಪಿ ಎಚ್ ಡಿ ಅವಾರ್ಡ್ ಆದಮೇಲೆ ಎಕನಾಮಿಕ್ಸಲ್ಲಿ ರಿಸರ್ವ್ ಬ್ಯಾಂಕ್ನಂತ ಸ್ಥಾಪನೆ ಮಾಡೋಂಥ ಮಹಾನ್ ವ್ಯಕ್ತಿ. ಭಾರತದ ಆರ್ಥಿಕ ವ್ಯವಸ್ಥೆಯನ್ನು ನಿಯಂತ್ರಿಸಿ ಭಾರತವನ್ನು ಕಟ್ಟಲಿಕ್ಕೆ ಬೇಕಾದಂಥ ಹಣಕಾಸಿನ ಮಾರ್ಗಸೂಚನೆಗಳು ಹೇಗಿರಬೇಕು ಅಂತ ಹೇಳಿ ಏಪ್ರಿಲ್ ಒಂದು ನೈನ್ಟೀನ್ ತರ್ಟಿ ರಿಸರ್ವ್ ಬ್ಯಾಂಕನ್ನು ಸ್ಥಾಪನೆ ಮಾಡಿದ್ರು. ಅಂಥ ಮಹಾನ್ ವ್ಯಕ್ತಿ. ಅವರು ಪಡೆದಂಥ ಜ್ಞಾನವನ್ನು ಶೋಷಣೆಯಿಂದ ನೊಂದು ಬೆಂದವರಿಗೆ, ಜಾತಿ ಕಾರಣಕ್ಕಾಗಿ ಶೋಷಣೆ ದೌರ್ಜನ್ಯಕ್ಕೆ ಒಳಗಾದವರಿಗೆ ಮತ್ತು ಅವರ ಸಬಲೀಕರಣಕ್ಕೆ ಪ್ರಜಾಪ್ರಭುತ್ವವನ್ನು ತಳಪಾಯದಿಂದ ಕಟ್ಟಬೇಕು ಬಲವಾಗಿ ಅಂತ ಹೋರಾಟ ಮಾಡಿದವರು. ಯಾಕಂದರೆ ಅವರು ಬ್ರಿಟಿಷರ ಜೊತೆಗೆ ಮಾತಾಡುವಾಗ ಅವರು ಸ್ವತಂತ್ರ ಕೊಡೋ ಸಂದರ್ಭದಲ್ಲಿ ಬ್ರಿಟಿಷರೇ ಬ್ರಿಟಿಷ್ ಇಂಡಿಯಾದಲ್ಲೇ ಇಲ್ಲಿರ್ತಕ್ಕಂಥ ಅಸ್ಪೃಶ್ಯರಿಗೆ ಕೆರೆ ನೀರು ಮುಟ್ಟಕ್ಕೆ ಬಿಡಲ್ಲ, ದೇವಸ್ಥಾನಕ್ಕೆ ಪ್ರವೇಶ ಕೊಡಲ್ಲ, ಸಾರ್ವಜನಿಕ ಸ್ಥಳಗಳಿಗೆ ನಮ್ಮನ್ನು ನಿರಾಕರಣೆ ಮಾಡ್ತಾರೆ. ನೀವಿರುವಾಗಲೇ ಈಗ ನಡೆಯುವಾಗ ಇನ್ನು ನೀವು ಸ್ವತಂತ್ರ ಕೊಟ್ಟ ಮೇಲೆ ಇನ್ನು ಬರ್ತಕ್ಕಂಥ ಭಾರತೀಯ ಸರ್ಕಾರ ನಮ್ಮನ್ನು ಹೇಗೆ ನಡೆಸ್ಕೋಬೇಕು, ಅದಕ್ಕೆ ಎಂಥ ಸರ್ಕಾರ ಕೊಡಬೇಕು ನೀವಂದರೆ of the people, by the people, for the people, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಆಯ್ಕೆಯಾಗುವಂಥ ಸರ್ಕಾರ ನಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡೋ ರೀತಿಯಲ್ಲಿರಬೇಕು ಅಂತೇಳಿ ಬ್ರಿಟಿಷರಿಗೆ ಸಲಹೆ ಮಾಡ್ತಾರೆ ಅವರು. ಆ ಹಿನ್ನೆಲೆಯಲ್ಲಿ ಪ್ರಜಾಪ್ರಭುತ್ವ ನೆಲೆಗೊಳ್ಳಲಿಕ್ಕೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರನೇ ಸರ್ಕಾರ ಬರಬೇಕು ಅಂತೇಳಿ ಅವರ ವಾದಕ್ಕೆ ಮಾನ್ಯತೆ ನೀಡಿ ಪ್ರಜಾಪ್ರಭುತ್ವದ ಸ್ಥಾಪನೆ ಆಗುತ್ತೆ. ಆಗ ಪ್ರಜೆಗಳ ಕರ್ತವ್ಯ ಮುಕ್ತವಾದಂಥ ಚುನಾವಣೆ ನಡೆಸಿ ಯಾವುದೇ ರಾಜಕೀಯ ವ್ಯಕ್ತಿಯನ್ನು ಆಯ್ಕೆ ಮಾಡುವಾಗ ಯೋಗ್ಯರು, ಸಮರ್ಥರು, ವಿವೇಚನೆ ಉಳ್ಳವರ ಕೈಯಲ್ಲಿ ಅಧಿಕಾರ ಕೊಡಬೇಕು. ನಮ್ಮ ದೇಶದ ಬಹುತ್ವವನ್ನು ರಕ್ಷಣೆ ಮಾಡಿ ನಮ್ಮ ಸಾಂಸ್ಕೃತಿಕ ಜೀವನವನ್ನು ಗೌರವಿಸಿ ಭಾರತದ ಮೂಲ ಪ್ರಜೆಗಳ ಹಕ್ಕುಗಳ ಜೊತೆಗೆ ವಿಶೇಷ ಸವಲತ್ತುಗಳ ಮೂಲಕ ಸಮ ಸಮಾಜದ ನಿರ್ಮಾಣವನ್ನು ಮಾಡುವಂಥ ಧ್ಯೇಯೋದ್ದೇಶಗಳಿಂದ ಆಡಳಿತ ನಡೆಸಬೇಕು ಅಂತಕ್ಕಂಥ ಶ್ರೇಷ್ಠವಾದ ಸಂವಿಧಾನವನ್ನು ಈ ದೇಶಕ್ಕೆ ಒದಗಿಸಿಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಹಲವಾರು ಕ್ಷೇತ್ರಗಳಿಗೆ ತಮ್ಮ ಕೊಡುಗೆಯನ್ನು ನೀಡಿದ್ದಾರೆ. ಒಬ್ಬ ಹೋರಾಟಗಾರರಾಗಿ, ಸಂಘಟಕರಾಗಿ, ಪತ್ರಕರ್ತರಾಗಿ, ಲೇಖಕರಾಗಿ, ಚಿಂತಕರಾಗಿ, ವಕೀಲರಾಗಿ, ಆರ್ಥಿಕ ತಜ್ಞರಾಗಿ, ಮುತ್ಸದ್ದಿಯಾಗಿ, ಸಂವಿಧಾನದ ಶಿಲ್ಪಿಯಾಗಿ ಅವರು ಖ್ಯಾತಿಯನ್ನು ಪಡೆದಿದ್ದಾರೆ. ವರ್ಲ್ಡ್ ನಾಲೆಜ್ ಡೇ ಅಂಬೇಡ್ಕರ್ ಜಯಂತಿಯನ್ನು ಅಂತ ವಿಶ್ವಸಂಸ್ಥೆ ಹೇಳಿದೆ. ಇನ್ನೊಮ್ಮೆ ಯುಎನ್ನಲ್ಲಿ ಅವರ ambedkar jayantiಯನ್ನು ಮಾಡುವ ನೂರಾರು ರಾಷ್ಟ್ರಗಳು ಸೇರಿ ಮಾಡಿದ್ದು. ಬಹುತೇಕ ಭಾರತದ ಯಾವ ರಾಷ್ಟ್ರ ನಾಯಕನಿಗೂ ವಿಶ್ವಸಂಸ್ಥೆ ಅವರ ಜನ್ಮ ದಿನಾಚರಣೆ ಮಾಡಲಿಲ್ಲ. ಆವಾಗ ಅವ್ರು ಏನು ಹೇಳಿದ್ರಲ್ಲಿ ವಿಶ್ವಸಂಸ್ಥೆಯಲ್ಲಿ, we have to combat inequality and to march to achieve the goal of sustainable development. ಅಸಮಾನತೆಯನ್ನು ತೊಡೆದು ಸಮ ಸಮಾಜದ ನಿರ್ಮಾಣದ ಗೋಲಿನ ಕಡೆಗೆ ನಮ್ಮ ಹೆಜ್ಜೆ ಇಡಬೇಕು ಅಂತ ಹೇಳಿ ಪ್ರಜಾಪ್ರಭುತ್ವದ ಆಡಳಿತ ವ್ಯವಸ್ಥೆಗಾರರಿಗೆ ಅವರು ಸಂದೇಶವನ್ನು ಇಡೀ ಪ್ರಪಂಚಕ್ಕೆ ಕೊಟ್ಟಂಥ ಉದಾಹರಣೆ ಇವನ್ನು ಅವರ ಜನ್ಮ ದಿನಾಚರಣೆ ಮಾಡಿದಂಥ ಸಂದರ್ಭಗಳು. ಹಾಗೆ ಅವರ ಸಾಧನೆಗಳು ಹಳ್ಳಿಯಿಂದ ದಿಲ್ಲಿಯವರೆಗೆ, ಭಾರತದಿಂದ ವಿಶ್ವದವರೆಗೆ ಪಸರಪಡಿಸಿರ್ತಕ್ಕಂಥದ್ದನ್ನು ನೋಡ್ತೀವಿ. ನೆಲ್ಸನ್ ಮಂಡೇಲ ಅವರು ಭಾರತಕ್ಕೆ ಬಂದಾಗ ಅವ್ರಿಗೆ ಏನು ಕೊಡುಗೆ ಕೊಡಬೇಕು ಅಂತ ಕೇಳಿದಾಗ ನೆಲ್ಸನ್ ಮಂಡೇಲ ಕೇಳಿದ್ದೇನೋ, ನಮಗೆ ಭಾರತದ ಸಂವಿಧಾನ ಕೊಡಿ. ನೆಲ್ಸನ್ ಮಂಡೇಲ ವಿಮೋಚನೆಗಾಗಿ ಇಪ್ಪತ್ತೇಳು ವರ್ಷ ಜೈಲರ್ ಶಿಕ್ಷೆ ಅನು ಸೌತ್ ಆಫ್ರಿಕಾದಲ್ಲಿ ಕರಿಯರ ಸಮಾನತೆಗೋಸ್ಕರ. ಅಂಥ ಮಹಾನ್ ವ್ಯಕ್ತಿ ಭಾರತಕ್ಕೆ ಬಂದು ಅವ್ರಿಗೆ ಏನು ಬಹುಮಾನ ಕೊಡಬೇಕಂತ ಅವ್ರು ಕೇಳಿದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟದ ಸಂವಿಧಾನ ಕೊಡಿ ನಮ್ಮ ದೇಶಕ್ಕೆ ಅಂತ ಕೇಳಿದಂಥ ಉದಾಹರಣೆಯನ್ನು ನಾವು ನೆನೆಸ್ಕೋಬೇಕಾಗುತ್ತೆ. ಅಂದಿನ ಅಮೆರಿಕದ ಅಧ್ಯಕ್ಷರಾದಂಥ ಒಬಾಮ ಅವರು ಭಾರತಕ್ಕೆ ಭೇಟಿ ಮಾಡಿದ ಸಂದರ್ಭದಲ್ಲಿ ಸಂಸತ್ತಿನ ಎರಡು ಸದನಗಳನ್ನು ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಳಿತಕ್ಕೆ ಒಳಗಾದಂಥ ಸಮಾಜದಲ್ಲಿ ಹುಟ್ಟಿ ಅಸ್ಪೃಶ್ಯರಾಗಿದ್ದರು, ಬಡತನ ಇದ್ದರು, ಕಷ್ಟಪಟ್ಟು ಆಳವಾಗಿ ಪರಿಶ್ರಮದಿಂದ ಅಧ್ಯಯನ ಮಾಡಿ ಭಾರತದ ನೂರ ನಲವತ್ತು ಕೋಟಿ ಜನರ ಹಕ್ಕನ್ನು ರಕ್ಷಣೆ ಮಾಡುವ ಪ್ರಪಂಚದಲ್ಲೇ ಶ್ರೇಷ್ಠ ಸಂವಿಧಾನವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಒಬಾಮಾರವರು ಹೇಳಿದಂಥ ಮಾತು ಸಂಸತ್ತಿನ ಎರಡು ಸದಸ್ಯ ಸದನಗಳನ್ನು ಉದ್ದೇಶಿಸಿ. ಆದ್ದರಿಂದ ನಿಜಕ್ಕೂ ಅಂಬೇಡ್ಕರ್ ಇಂದು ಮನೆ ಮನೆಯ ಅಣತಿಯಾಗಿ ಬೆಳಗ್ತಾ ಇದ್ದಾರೆ. ಪ್ರತಿಯೊಂದು ಮನೆಯಲ್ಲಿ ನಾವು ಧಾರ್ಮಿಕ ಕೆಲವರು ಆಚರಣೆ ಮಾಡುವಾಗ ಅಣತೆ ಇಡ್ತಾರೆ. ಅದರ ನಿಜವಾದ ಅಣತೆ ಇರೋದು ಅಂಬೇಡ್ಕರ್ ವಿಚಾರಧಾರೆಗಳು, ಅವರ ಬದುಕು, ಅವರ ಹೋರಾಟ, ಅವರು ಸಾಧನೆ ಮಾಡಿದಂಥ ಬುದ್ಧಿಶಕ್ತಿ ದೇಶವನ್ನು ಸಮೃದ್ಧ ಭಾರತದ ಪ್ರಜಾಪ್ರಭುತ್ವವಾಗಿ ನಿರ್ಮಾಣ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಶ್ರೇಷ್ಠ ಸಂವಿಧಾನ, ಅದರ ಆಶಯಗಳ ಜಾರಿ. ಅದರಲ್ಲಿ ಭಾರತ ಜನರ ಅಭಿವೃದ್ಧಿ ಇದೆ, ಸಾಮರಸ್ಯ ಇದೆ, ಧಾರ್ಮಿಕ ಸೌಹಾರ್ದತೆ ಇದೆ, ಎಲ್ಲ ಜನರ ಹಕ್ಕುಗಳಿದೆ, ಮಹಿಳೆಯ ಮಹಿಳೆಯ ಸಬಲೀಕರಣ ಮತ್ತು ಸಮಾನತೆ ಇದೆ, ಧಾರ್ಮಿಕ ಸೌಹಾರ್ದತೆ ಇದೆ. ಈ ಹಣತೆಯನ್ನು ಹಚ್ಚೋದ್ರ ಮುಖಾಂತರ ಸಂವಿಧಾನದ ಆಶಯಗಳು ಜಾರಿ ಆಗಬೇಕು. ಅದು ಅವರ ಉದ್ದೇಶ, ಅದು ಅವರ ಹೋರಾಟ, ಅದು ಅವರ ಗುರಿ. ಅದನ್ನು ಮಾಡಲಿಕ್ಕೆ ಇವತ್ತು ವೈವಿಧ್ಯತೆಯಿಂದ ಕೂಡಿದಂಥ ಮಹತ್ವಪೂರ್ಣ ಸರಣಿ ಕಾರ್ಯಕ್ರಮ ಮನೆ ಮನೆಗೆ ಹಣತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಪ್ಪತ್ತಾರು ಕಂತುಗಳಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲ ಬಾನುಲಿ ಕೇಂದ್ರಗಳಲ್ಲೂ ಪ್ರತಿ ಶನಿವಾರ ಬೆಳಗ್ಗೆ ಏಳು ಹದಿನೈದಕ್ಕೆ ಬಿತ್ತರವಾಗಲಿದೆ. ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬಗ್ಗೆ ಚಿಂತನೆಗಳು, ಸಂದರ್ಶನಗಳು, ರೂಪಕ ನಾಟಕಗಳು, ambedkar ಸಂದೇಶಗಳು, ಅವರ ಬಗೆಗೆ ಬಂದಿರುವ ಕವಿತೆ, ಹಾಡುಗಳು, ಹೀಗೆ ಹಲವಾರು ವಿನೂತನ ಕಾರ್ಯಕ್ರಮಗಳನ್ನು ಪ್ರಸಾರಗೊಳ್ಳಲಿವೆ. ಪ್ರಜಾಪ್ರಭುತ್ವವನ್ನು ಬಯಸೋರು, ಪ್ರಜಾಪ್ರಭುತ್ವ ಇರಬೇಕು ಅನ್ನೋರು ಮತ್ತು ಪ್ರಜಾಪ್ರಭುತ್ವದ ಬಲವರ್ಧನೆ ಆಗಬೇಕು, ಸಮೃದ್ಧ ಭಾರತ ನಿರ್ಮಾಣ ಆಗಬೇಕು ಅಂತ ಕನಸನ್ನು ಹೊತ್ತಿರ್ತಕ್ಕಂಥ ಚಿಂತಕರು, ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಇದನ್ನು ಕೇಳಬೇಕು, ಮನೆ ಮನೆಗೆ ಇದನ್ನು ವಿಸ್ತರಿಸಬೇಕು. ಕಿವಿ ಮಾತುಗಳ ಮೀತ ಒಬ್ಬರಿಂದ ಒಬ್ಬರಿಗೆ ನೂರ ನಲವತ್ತು ಕೋಟಿ ಜನರಿಗೂ ತಲುಪುವಂಥ ಕಾರ್ಯಕ್ರಮ ಇದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮನೆ ಮನೆಗೆ ಹಣತೆ ಕಾರ್ಯಕ್ರಮ. ಮನೆ ಮನೆಯ ಹಣತೆ ಎಂಬ ಈ ಮಹತ್ವಪೂರ್ಣ ಕಾರ್ಯಕ್ರಮ ಪ್ರತಿಯೊಬ್ಬರ ಮನಮನಕ್ಕೂ ತಲುಪಲಿ. ಆ ಮೂಲಕ ಬಾಬಾ ಸಾಹೇಬ್ ಅವರು ಬಯಸಿದ ಪ್ರಬುದ್ಧ ಪ್ರಜಾಪ್ರಭುತ್ವದ ನಿರ್ಮಾಣಗೊಂಡು ನಮ್ಮ ಸಂವಿಧಾನದ ಆಶಯಗಳು ಈಡೇರಂತೂ ಆಗಲಿ ಅಂತ ನಾನು ಆಶಿಸ್ತೇನೆ. ಕಾರ್ಯಕ್ರಮಕ್ಕೆ ನನ್ನ ಹೃತ್ಪೂರ್ವಕವಾದಂಥ ಶುಭಾಶಯಗಳನ್ನು ಕೋರ್ತೇನೆ. ಜನರು ಬಾನುಲಿಯಲ್ಲಿ ಪ್ರಸಾರವಾಗ್ತಕ್ಕಂಥ ಇಪ್ಪತ್ತಾರು ಕಂತುಗಳಲ್ಲಿ ಪ್ರಸಾರ ಆಗುತ್ತೆ. ಇದನ್ನು ನೀವು ತಪ್ಪಿಸ್ಕೊಳ್ದೇನೆ ಕೇಳಿ, ಮನನ ಮಾಡಿ, ನಿಮ್ಮ ಮನಕ್ಕೆ ಮನಸ್ಸಿಗೆ ಒಪ್ಕೊಂಡು ಇತರರಿಗೆ ಹೇಳಿ. ಇದು ಭಾರತದ ಜನರನ್ನು ಒಗ್ಗೂಡಿಸುವ, ಭಾರತದ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ, ನಮ್ಮ ಬಹುತ್ವದ ಸಂರಕ್ಷಣೆಯನ್ನು ಮಾಡುವ ಮತ್ತು ಗೌರವಿಸುವ ಮಹತ್ವಪೂರ್ವವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ನಾನು ಶುಭ ಕೋರಿ ನಿಮಗೆ ಒಳ್ಳೆಯದನ್ನು ಬಯಸ್ತೇನೆ. ಭಾರತದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಮುನ್ನಡೆಗೆ ಬಂದು ಜನರು ಇದರ ಲಾಭವನ್ನು ಪಡೆದು ಸೌಹಾರ್ದತೆಯಿಂದ ಬದುಕಲಿ, ಪ್ರಪಂಚದಲ್ಲಿ ಭಾರತದ ಖ್ಯಾತಿ ಶಿಖರಕ್ಕೆ ಏರಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆಗಳು, ಅವರ ಸಂವಿಧಾನದ ಆಶಯಗಳು ಯಥಾವತ್ತಾಗಿ ಜಾರಿಯಾಗುವ ರೀತಿಯಲ್ಲಿ ಹೆಜ್ಜೆಯನ್ನು ಇಡಲಿ ಅಂತೇಳಿ ತಮ್ಮೆಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಭೀಮ್, ಜೈ ಭಾರತ್.
ಕೇಳುಗರೆ, ಇನ್ನು ಮುಂದೆ ಪ್ರತಿ ಶನಿವಾರ ಬೆಳಗ್ಗೆ ಏಳು ಹದಿನೈದಕ್ಕೆ ರಾಜ್ಯವ್ಯಾಪಿ ಜಾಲದಲ್ಲಿ ಮನೆ ಮನೆಯ ಹಣತೆ ಸರಣಿ ಕಾರ್ಯಕ್ರಮ ಪ್ರಸಾರವಾಗುತ್ತದೆ. ಕೇಳಿ ಅಭಿಪ್ರಾಯಗಳನ್ನು ತಿಳಿಸಿ.
ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ. ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ. ಎದೆಗಂಟಿದ ಗಾಯಗಳಲ್ಲೇ ಗುರಿಗಾಗಿ ಸಾಗಿದ ಪಯಣ. ಎದೆಗಂಟಿದ ಗಾಯಗಳಲ್ಲೇ ಗುರಿಗಾಗಿ ಸಾಗಿದ ಪಯಣ. ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ. ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ. ನೀನಾದೆ ಎಲ್ಲೋ ಯೋಗಿ. ನೀನಾದೆ ಎಲ್ಲೋ ಯೋಗಿ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ದೂರ.